ಮಾನವಾಹ. ಮಾನವ ಧರ್ಮಕ್ಕೆ ಯಾಕೋ ಈ ಊರಲ್ಲಿ ಓಲ್ಡ್ ಏಜ್ ಕಡಿಮೆ ಇದೆ ಅಂತ ಕಾಣಿಸುತ್ತೆ. ನಿಮ್ಮೂರಿನ ಕುಲದೈವ ಮನೆದೇವ ಬಸವೇಶ್ವರ ಗರ್ಭಗುಡಿಯಿಂದ ಹೊರಗೆ ಬಂದು ನಿಮ್ಗೆ ದರ್ಶನ ಕೊಡ್ಬೇಕು, ಹಾಗೆ ಜಯಕಾರ ಹಾಕ್ಬೇಕು. ಮಾನವ ಧರ್ಮಕ್ಕೆ ಸ್ವಲ್ಪ ಅಷ್ಟೇ ಓಲ್ಡ್ ಏಜ್ ಇನ್ನೂ ಬಂದಿಲ್ಲ. ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ. ಪರಮ ಪೂಜ್ಯರು, ತ್ರಿಕಾಲ ವಂದನೀಯರು, ಈ ಭವ್ಯ ದಿವ್ಯ ಸಮಾರಂಭದ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಭಗವತ್ಪಾದರವರ ಪವಿತ್ರ ಅಡಿದಾವಲಿ ಪಡಮಟ್ಟು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ, ಸಮ್ಮುಖವನ್ನು ವಹಿಸಿರುವಂತಹ ಶ್ರೀಮಾನ್ಯ ಜಯಶಾಂತಲಿಂಗ ಸ್ವಾಮೀಜಿಯವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಸ್ವಾಮಿಗಳಾದ ಪ್ರಾಸ್ತಾವಿಕ ನುಡಿಯನ್ನು ನುಡಿದ ಅವಲಿಂಗೇಶ್ವರ ಸ್ವಾಮೀಜಿಯವರಲ್ಲಿ, ಗುರುರಕ್ಷೆಗೆ ಗೌರವ ರಕ್ಷೆ ಪಾತ್ರರಾದ ಕೊಲ್ಲೂರು ಪೂಜ್ಯರಲ್ಲಿ, ಕರಕೇರಿ ಪೂಜ್ಯರಲ್ಲಿ, ಪಿರವಾಡ ಪೂಜ್ಯರಲ್ಲಿ, ಮಡಿಕೇರಿ ಪೂಜ್ಯರಲ್ಲಿ, ಮುಳುಚುಂದ ಪೂಜ್ಯರಲ್ಲಿ, ಲಾಡಗೇರಿ ಪೂಜ್ಯರಲ್ಲಿ ಹಾಗೂ ಹುಮ್ನಾಬಾದ್ ಪೂಜ್ಯರಲ್ಲಿ ನಮನನ್ನು ಸಮರ್ಪಿಸಿ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲ ತ್ರಿಕಾಲ ಕಾಲದಲ್ಲೂ ಅರ್ಪಣೆ ಮಾಡಿ ಸೇವೆ ಮಾಡುವಂತಹ ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾದ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ, ಮಾರ್ಗದರ್ಶಕರಾದ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಗಂಧಲಿಂಗ ಶಿವ ಸ್ವಾಮೀಜಿಯವರಲ್ಲಿ, ಮತ್ತೋರ್ವ ಷಡಸ್ಥಲ ಬ್ರಹ್ಮ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಯವರಲ್ಲಿ ನಮನ ಸಮರ್ಪಿಸಿ ಈ ಸಮಾರಂಭದ ಅಧ್ಯಕ್ಷರಾದ ಈಶ್ವರ ಬಿ ಖಂಡ್ರೆಯವರೇ, ಕಾರ್ಯಾಧ್ಯಕ್ಷರಾದ ಶರಣು ಸಲಗರವರೇ, ಗೌರವ ಉಪಾಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ರವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಸದ್ಭಕ್ತರೇ, ಮಾತೆಯರೇ, ರಂಭಾಪುರಿ ಜಗದ್ಗುರು ದಸರಾ ಅಂದ್ರೆ ನೀವೆಲ್ಲ ಬಹಳ ನೋಡಿರ್ಲಿಲ್ಲ ಈ ಭಾಗದ ಜನ. ಈಗ ನೋಡಿ ಎಲ್ಲ ಸಂತೋಷ ಪಟ್ಟಿದ್ದೀರಿ. ಬಹಳ ಹೊತ್ತು ಮಾತಾಡೋದಿಲ್ಲ ನಾವು.
ಅಲ್ಲಿ ಮನುಷ್ಯ ಶಾಸ್ತ್ರ ಮತ್ತು ಶಸ್ತ್ರದ ಅಸಹಯೋಗದಲ್ಲಿ ಬದುಕಬೇಕು. ಇಲ್ಲ ಶಾಸ್ತ್ರ ಇರಬೇಕು ಅಥವಾ ಶಸ್ತ್ರ ಇರಬೇಕು. ಇದು ಶಾಸ್ತ್ರದ ಪ್ರಯೋಗ. ಶಾಸ್ತ್ರದ ಮರ್ಯಾದೆ ಮೀರಿದ್ರೆ ಶಸ್ತ್ರ ಹತ್ರ ಬರುತ್ತೆ. ಆಗ್ಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ಈ ಶರನ್ನವರಾತ್ರಿ ಕಾರ್ಯಕ್ರಮ 9 ದಿವಸಗಳ ಕಾರ್ಯಕ್ರಮ, ಒಟ್ಟು 10 ದಿವಸ ಕಾರ್ಯಕ್ರಮ, ನವರಾತ್ರಿ ಅಂತ ಹೇಳಿಸ್ಕೊಂಡಿದ್ದಾರೆ. ಅದಕ್ಕೆ ಸಂಖ್ಯಾಶಾಸ್ತ್ರದಲ್ಲಿ ಇವೆಲ್ಲ ಗೊತ್ತು. 9ನೇ ಮಗ್ಗಿ ಗೊತ್ತಾ ನಿಮಗೆ? 9ನೇ ಮಗ್ಗಿ ಗೊತ್ತಲ್ವಾ? ಸ್ವಲ್ಪ ಅವಲೋಕನ ಮಾಡಿ 9ನೇ ಮಗ್ಗಿಯನ್ನ. 9 1 9 = 9, 9 2 18, 1 8 ಸೇರಿ 9 ಆಗುತ್ತೆ. 9 3 27, 2 7 9 ಆಗುತ್ತೆ. 9 4 36, 3 6 9 ಆಗುತ್ತೆ. 9 5 45, 5 4 9 ಆಗುತ್ತೆ. 9 6 36, 6 3 3 6 9 ಆಗುತ್ತೆ. 9 7 6 3 9 ಆಗುತ್ತೆ. 9 8 72, 2 7 2 9 ಆಗುತ್ತೆ. 9 9 81, 8 1 9 ಆಗುತ್ತೆ. ಇದು ಪೂರ್ಣ ಸಂಖ್ಯೆ 9. ನವರಾತ್ರಿಯ ಕಾರ್ಯಕ್ರಮದಲ್ಲಿ ಬಹುಶಃ ನಮ್ಮ ಆರಾಧ್ಯ ದೈವ, ನಾವೆಲ್ಲ ನಿಂತ್ಕೊಂಡಿರುವ ಶಿವನ, ಆ ಶಿವ ಅರ್ಧ ನಾರೇಶ್ವರ ಅಂತ ಕರೀತಾರೆ. ಹೀಗಾಗಿ ಅವನಿಗೆ ಶಿವರಾತ್ರಿಯಲ್ಲಿ ಮಾತ್ರ ಒಂದು ದಿವಸ ಒಂದು ಸೀಮಿತ, 9 ದಿನಗಳು ತಾಯಂದ್ರೆ ಸೀಮಿತ ಅಂತಕ್ಕಂಥ ಭಾವನೆ ಹೇಳ್ತಾ ಬಹುಶಃ ನಾನು ಬಹಳ ಮಾತಾಡೋದು ಮೊದಲೇ ಹೇಳಿದ್ದೀನಿ. ವೈದ್ಯದ್ವಯಂ ರೋಗಿಣಿ ಪಾತಿ ಹೇತು, ಸಂಸ್ಕೃತ ಇದೆ, ಆಮೇಲೆ ಹೇಳ್ತೀನಿ ನಿಮಗೆ. ರಾಜದ್ವಯಂ ದೇವ ದೇಶ ನಿಪಾತಿ ಹೇತು, ಗುರು ದೈವದ್ವಯಂ ಲೋಕ ನಿಪಾತ ಹೇತು, ಗುರುದ್ವಯಂ ಶಿಷ್ಯ ನಿಪಾತ ಹೇತು. ಒಬ್ಬ ರೋಗಿಗೆ ಇಬ್ಬರು ಡಾಕ್ಟರ್ ಔಷಧಿ ಕೊಟ್ಟರೆ ರೋಗಿ ಉಳಿಯಲ್ಲ, ನಿಮ್ಗೆ ಅರ್ಥ ಆಗ್ಬೇಕು. ಒಂದು ರಾಜ್ಯಕ್ಕೆ 2 ಜನ ಮುಖ್ಯಮಂತ್ರಿ ಇದ್ರೆ ರಾಜ್ಯ ಸರಿಯಾಗಿ ನಡೆಯಕ್ಕಾಗಲ್ಲ. ಹಾಗೆ ಒಂದು ದೈವಕ್ಕೆ ಒಂದೇ ಸೂರ್ಯ ಒಬ್ಬನೇ ಚಂದ್ರ ಇದ್ರೆ ಮಾತ್ರ ಸುರಕ್ಷಿತ ಇರುತ್ತೆ. ಎರಡೆರಡು ಸೂರ್ಯ ಎರಡು ಚಂದ್ರ ಇಲ್ಲ. ಹೇಗೋ ಹಾಗೆ ಗುರುದ್ವಯಂ ಶಿಷ್ಯ ನಿಪಾತ ಹೇತು, ಒಬ್ಬ ಶಿಷ್ಯನಿಗೆ ಒಬ್ಬನೇ ಗುರು ಇರಬೇಕು. ಆಗ ಮಾತ್ರ ಧರ್ಮದ ಬಗ್ಗೆ ನಿಮ್ಗೆಲ್ಲ ಆಸಕ್ತಿ ಹುಟ್ಟುತ್ತೆ. ಇಬ್ಬರು ಗುರುಗಳು ಇರಲ್ಲ. ನಿಮ್ಮ ಈ ಭಾಗದಲ್ಲೆಲ್ಲ ನಿಮಗೆಲ್ಲ ಮನೆ ಗುರುಗಳಿದ್ದಾರಲ್ವಾ, ಮಂತಾನ ಗುರುಗಳಿರ್ತಾರೆ, ಅವರೊಬ್ಬರನ್ನು ನಂಬಬೇಕು, ಬೇರೆ ನಂಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಈ ಗುರು ಪರಂಪರೆ ಪ್ರಾಚೀನ ಕಾಲದಿಂದ ಕೃತ, ತ್ರೈತ, ದ್ವಾಪರ, ಕಲಿಯುಗದಿಂದ ಬಂದಿರುವಂತಹ ಧರ್ಮ ಇದು.
ಕೃತಯುಗದ ಶ್ರೀ ಗುರು ಶಿಷ್ಯರಿಗೆ ಬಡಿದು ಬುದ್ಧಿಯ ಕಲಿಸೋಡೆ ಆಗಲಿ ಮಹಾಪ್ರಸಾದ ನಿರ್ಣಯ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬೈದು ಹಾಗೆ ಜಯಿಸಿ, ಹಾಗೆ ಈ ಕಲಿಯುಗದಲ್ಲಿ ವಂದಿಸಿ ಬುದ್ಧಿಯ ಕಲಿಸೋಡೆ ಆಗಲಿ ಮಹಾಪ್ರಸಾದ ನಿರ್ಣಯ ಅಂತಕ್ಕಂಥ ಕಾಲಕ್ಕೆ ಬಂದ್ಬಿಟ್ಟಿದ್ದೀವಿ. ಬಹುಶಃ ಹಿಂದೆಲ್ಲ ಗುರುಕುಲು ಇರ್ತಿದ್ದು, ಗುರುಕುಲಗಳು ಪ್ರಾಚೀನ ಶಾಸ್ತ್ರಗಳನ್ನ ಅಧ್ಯಯನ ಮಾಡುವಂತ ಗುರುಕುಲಗಳು ಅದರಲ್ಲಿ ಸೀಮಿತವಾದ ಒಟುಗಳಿಗೆ ಅಧ್ಯಯನ ಮಾಡಿ ಕೊಡುವಂತ ಪದ್ಧತಿ ಇತ್ತು. ಈಗೆಲ್ಲ ಬಹಳ ಜನ ಸ್ವಾಮಿಗಳು, ಮಠಾಧಿಪತಿಗಳು ಸ್ಕೂಲು, ಶಾಲೆ, ಕಾಲೇಜು ಕಟ್ಕೊಂಡು ಆ ಗುರುಗಳು ಮಕ್ಕಳನ್ನೇ ಕಾರಣ ಕೈ ಮುಗಿದು ಪಾಠ ಹೇಳ್ತೀನಿ ಬಾರಪ್ಪ, ನಿಮಗೆ ಬುದ್ಧಿ ಹೇಳ್ತೀನಿ ಬಾರಪ್ಪ ಅನ್ನುವಂಥ ಕಾಲಕ್ಕೆ ಬಂದ್ಬಿಟ್ಟಿದ್ದೀವಿ. ಏನೇ ಇರಲಿ, ಬಹುಶಃ ಈ ಪದ್ಧತಿ ಪ್ರಾಚೀನ ಕಾಲದ ಒಂದು ಪದ್ಧತಿಯನ್ನು ಮುಂಚೆ ಹೋಗ್ಬೇಕು ಅಂತಕ್ಕಂಥದ್ದು. ಹಾಗೆ ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ಹಾಸಿಗೆ ಕೊಳ್ಳಬಹುದು, ನಿದ್ದೆ ಕೊಳ್ಳಿಕ್ಕೆ ಆಗಲ್ಲ. ಹಾಸಿಗೆ ಹೊತ್ತು ಏನಿರ್ಬೋದು ಗೊತ್ತಾ? 50,000 ರೂಪಾಯಿ ಬೆಡ್ ಇದೆ, 10 ರೂಪಾಯಿ ಬೆಡ್ ಇರ್ಬೋದು, ಕೊಟ್ಕೊಂಡ್ಬರ್ತೀರಾ, ನಿದ್ದೆ ಕೊಟ್ಕೊಳಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಹಾಗೇನೆ ಮನೆ ಕೊಳ್ಬೋದು, ಮನೆ ಕೊಡ್ಬೋದು, ಬೇಕಾದ ದುಡ್ಡು ಕೊಟ್ಟು ಮನೆ ತಗೊಳ್ಬೋದು, ನೆಮ್ಮದಿ ಇದೆಯಾ? ಇಲ್ಲ. ಮನೆ ಅಂದ್ರೆ ಎರಡೇ ಅಕ್ಷರ, ಮ ನೆ, ಮನಸ್ಸಿಗೆ ನೆಮ್ಮದಿ ಕೊಡುವುದೇ ಮನೆ. ಮನೆ ಕೊಂಡ್ಕೋಬಹುದು, ನೆಮ್ಮದಿ ಕೊಂಡ್ಕೊಳಕ್ಕಾಗಲ್ಲ. ಹಾಗೇನೆ ಪುಸ್ತಕ ಕೊಡ್ಬೋದು, ವಿದ್ಯೆ ಕಲಿಸಕ್ಕಾಗಲ್ಲ. ಪುಸ್ತಕ ತಂದು ಲಾಟ್ ಮನೆ ಹಾಕೋಬಹುದು, ಅಭ್ಯಾಸ ಮಾಡೋದಿಲ್ಲ ನಾವು. ಹಾಗೆ ವಿದ್ಯೆ ಇಲ್ಲದಿದ್ದರೆ ವಿವೇಕ ಇರೋದಿಲ್ಲ, ವಿದ್ಯೆ ಇದ್ರೆ ವಿವೇಕ ಬರೋದಿಲ್ಲ. ಹಾಗೆ ಪ್ರಾಣ ಇರ್ಬೋದು, ಪ್ರಾಣ ಇರೋದಿಲ್ಲ, ಪ್ರಾಣ ಮತ್ತು ಪ್ರಾಣ ಇರೋದಿಲ್ಲ. ಗುರು ಇದ್ದರೇನು ಅರಿವೇ ಇಲ್ಲದಿದ್ದರೆ, ಗುರು ಇದ್ದರೇನು ಅರಿವೇ ಇಲ್ಲದಿದ್ದರೆ, ಹಾಗೆ ರೂಪವಿದ್ದರೇನು, ರೂಪವಿದ್ದರೇನು ಮೌನ ಮಾನ ಇಲ್ಲದಿದ್ದರೆ, ರೂಪ ಇರ್ಬೋದು, ಮಾನ ಇಲ್ಲದಿದ್ದರೆ ರೂಪ ತಗೊಂಡು ಏನ್ ಮಾಡೋದು? ಹಾಗೆ ಸುಖ ಇದ್ದರೇನು ಶಾಂತಿ ಇಲ್ಲದಿದ್ದರೆ, ಏನಿದ್ದರೇನು ಮಾನವತೆ ಇಲ್ಲದಿದ್ದರೆ. ಮಾನವತೆ ಬಹಳ ಶ್ರೇಷ್ಠವಾಗಿರುವಂಥದ್ದು. ಆ ಮಾನವತೆ ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಪ್ರತಿ ವರ್ಷ ಕಾರ್ಯಕ್ರಮ, ಈ ದಸರಾ ಕಾರ್ಯಕ್ರಮ ನಾಡಿನ ಮೂಲೆ ಮೂಲೆಗಳಲ್ಲಿ ಭಕ್ತರನ್ನ ಉದ್ಧಾರಕ್ಕೋಸ್ಕರವಾಗಿ, ಭಕ್ತರ ಅಭಿವೃದ್ಧಿಗೋಸ್ಕರವಾಗಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಾನ ನಿಮ್ಮ ಈ ಬಸವ ಕಲ್ಯಾಣಕ್ಕೆ 34ನೇ ದಸರಾವನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷ ಪಡ್ಬೇಕು ನೀವೆಲ್ಲ. ಒಂದು ಚಪ್ಪಾಳೆ ಹಾಕಿ ನಮ್ಮೂರಿಗೆ ಕೊಟ್ಟಲ್ಲ ಅಂತ ಚಪ್ಪಾಳೆ ಹಾಕ್ಬೋದು ನೀವು.
ಒಂದೇ ಮಾತು ಹೇಳೋದು, ಮತ್ತು ಶಾಸಕರು ಬಂದಿಲ್ಲ. ಆ ಬಂದ ಶಾಸಕರಿಗೂ ಭಕ್ತಿಯ ನಾಡು ಅಂತ ಎಲ್ಲರೂ ಹೇಳಿದ್ದಾರೆ. ನಾನು ನೋಡಿರಲಿಲ್ಲ, ಕೇಳಿದ್ವಿ, ಈಗ ನೋಡಿ ಸಂತೋಷ ಪಟ್ಟಿದ್ದೀವಿ. ಭಕ್ತಿ ಖಂಡಿತ ನೂರಕ್ಕೆ ನೂರಷ್ಟು ಭಕ್ತಿ ಈ ಊರಲ್ಲಿದೆ. ಆ ಬಸವೇಶ್ವರ ನಿಮಗೆ ಎಲ್ಲ ರೀತಿಯ ಸೌಲಭ್ಯವನ್ನ, ಸೌಕರ್ಯವನ್ನ ಅನುಗ್ರಹ ಮಾಡಿದ್ದಾನೆ. ನನ್ನೊಂದು ಮನವಿಯನ್ನ ಶಾಸಕರಿಗೆ ಕಿವಿ ಮಾತಲ್ಲಿ ಹೇಳ್ತಿದ್ದೀವಿ, ಗಮನಿಸ್ಬೇಕು ನೀವೆಲ್ಲ. ಈ ದಸರಾ ದರ್ಬಾರದ ಜ್ಞಾಪಕಾರ್ಥವಾಗಿ ಬಸವ ಕಲ್ಯಾಣದಲ್ಲಿ ಯಾವುದಾದ್ರೂ ಒಂದು ಸರ್ಕಲ್ಗೆ ರೇಣುಕಾಚಾರ್ಯ ಮೂರ್ತಿ ಸ್ಥಾಪನೆ ಮಾಡಬೇಕು. ಬಸವ ಯಾವುದೇ ಮೂಲೆಗೆ, ಯಾವ ಸರ್ಕಲ್ಲಿಗೆ ಶಾಸಕರು ಮನಸ್ಸು ಮಾಡಿದ್ರೆ ಒಂದು ತಿಂಗಳೊಳಗೆ ಮಾಡ್ಬೋದು, ಒಂದು ತಿಂಗಳೊಳಗಾಗಿ ಮಾಡ್ಬೋದು. ಒಂದು ಸರ್ಕಲ್ಗೆ ರೇಣುಕಾಚಾರ್ಯ ಮೂರ್ತಿ ಸ್ಥಾಪನೆ ಮಾಡಿದ್ರೆ ಈ ದಸರಾ ಮಾಡಿ ಸಾರ್ಥಕ ಆಗತ್ತೆ. ಅವರ ಕೆಲಸ ಮಾಡ್ಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ.